ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಮೋಹನ್ CN ರವರು ಒಬ್ಬರೇ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ನಾಮಪತ್ರವನ್ನು ಪರಿಶೀಲಿಸಲಾಗಿದೆ. ನಾಮಪತ್ರವು ಕ್ರಮಬದ್ಧವಾಗಿರುತ್ತದೆ. ಈಗ 5 ನಿಮಿಷಗಳ ಕಾಲ ನಾಮಪತ್ರವನ್ನು ವಾಪಸ್ಸು ತಗೊಳ್ಳೋದಕ್ಕೆ ಕಾಲಾವಕಾಶವನ್ನು ಕೊಟ್ಟಿರುತ್ತೇವೆ. ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ 5 ನಿಮಿಷಗಳ ಕಾಲಾವಕಾಶವನ್ನು ನಾಮಪತ್ರ ಹಿಂಪಡೆಯಲು ನೀಡಲಾಯಿತು. ನಿಗದಿತ ಸಮಯದಲ್ಲಿ ಯಾರೂ ಸಹ ನಾಮಪತ್ರ ಹಿಂಪಡೆದಿರುವುದಿಲ್ಲ. ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುವ ಶ್ರೀ ಮೋಹನ್ CN ರವರು ಸಲ್ಲಿಸಿರುವ ನಾಮಪತ್ರ ಪರಿಗಣಿಸಿ ಕಣದಲ್ಲಿ ಉಳಿದುದರಿಂದ ಚನ್ನರಾಯಪಟ್ಟಣ ಪುರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸಿದೆ.
ಎಲ್ಲ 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 ಬನ್ನಿ ಸರ್.
ತಡೀರಿ, ತಡೀರಿ.